ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 17. ಮೈಸೂರಿನ ಕೃಷ್ಣಮೂರ್ತಿಪುರಂನ ಬಳ್ಳಾಲ್ ವೃತ್ತದ ಬಳಿ ಇರುವ ಶ್ರೀರಾಮ ಮಂದಿರದ ಸಭಾಂಗಣದಲ್ಲಿ ಮೈಸೂರು ನಗರ ಹಾಗೂ ಜಿಲ್ಲಾ ಬ್ರಾಹ್ಮಣರ ಸಂಘ ಮತ್ತು ಬ್ರಾಹ್ಮಣ ಸಂಘ ಸಂಸ್ಥೆಗಳು ಮೈಸೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನೂತನ ಸಂಸದರಾಗಿ ಚುನಾಯಿತರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಶಂಕರಾಚಾರ್ಯರ, ಮಧ್ವಾಚಾರ್ಯರ ಹಾಗೂ ರಾಮಾನುಜಾಚಾರ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದ ಬಳಿಕ ಯದುವೀರ್ರವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಜಿಲ್ಲಾ ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾದ ಡಿಟಿ ಪ್ರಕಾಶ್, ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕರಾದ ಟಿಎಸ್ ಶ್ರೀವತ್ಸ, ಗ್ರಾಮಾಂತರ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಗೋಪಾಲರಾವ್ ರಾಯರು, ಎಕೆಬಿಎಂಎಸ್ನ ಪುಷ್ಪ ಅಯ್ಯಂಗಾರ್, ಮೇಲುಕೋಟೆ ವಂಗಿಪುರ ನಂಬಿ ಮಠದ ಇಳೈ ಆಳ್ವಾರ್ ಸ್ವಾಮೀಜಿ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಮಾವಿ ರಾಮ್ಪ್ರಸಾದ್, ಹೊಯ್ಸಳ KARNATAKA ಸಂಘದ ಅಧ್ಯಕ್ಷರಾದ ಸತ್ಯನಾರಾಯಣ್ ರಂಗನಾಥ್, ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ವಿಕ್ರಮ್ ಅಯ್ಯಂಗಾರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅನ್ನುವ ಕಾರಣಕ್ಕೆ ನಮ್ಮ ಮಹಾರಾಜರು, ನಮ್ಮ ಸಂಸದರನ್ನ ನೋಡಕ್ಕೆ ನಾವೆಲ್ಲರೂ ಬಂದಿದ್ದೀವಿ ಬಂಧುಗಳೇ. ಆ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಂಸದರು, ಮೈಸೂರಿನ ಮಹಾರಾಜರಾದಂಥ ಶ್ರೀಯುತ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತ ನಾನು ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಸಾರ್ವಜನಿಕರು ಕಷ್ಟಪಡಬಾರದು, ಮೈಸೂರಿನ ಜನ ಕಷ್ಟಪಡಬಾರದು ಅನ್ನುವಂಥ ಬಯಸುವಂತ ಕಾಲದಲ್ಲಿ ಅವರು ಯೋಚನೆ ಮಾಡಿರೋದು ನಾನ್ ಸಾರ್ವಜನಿಕರಿಗೆ ಸಿಗ್ಬೇಕು, ಅದಕ್ಕಾಗಿ ನನ್ನ ಲೋಕಸಭಾ ಕಚೇರಿ ಎಲ್ಲಿರಬೇಕು ಅಂದ್ರೆ ಮೈಸೂರಿನ ಹೃದಯ ಭಾಗದಲ್ಲಿ ಇರಬೇಕು ಅಂತ ಯೋಚನೆ ಮಾಡಿ ಈಗ ಮುಂದಿನ ದಿನಗಳಲ್ಲಿ ಬಹಳ ಹತ್ರದಲ್ಲೇ ಅವರು ಕಾಡಾ ಕಚೇರಿಯಲ್ಲಿ ಲೋಕಸಭಾ ಸದಸ್ಯರ ಕಚೇರಿಯನ್ನು ತೆರೆಯಲಿದ್ದಾರೆ. ಬಂಧುಗಳೇ, ಕಾಡಾ ಕಚೇರಿಯನ್ನು ತೆಗಿತಾ ಇದ್ದಾರೆ.
ನಮ್ಮ ಕೃಷ್ಣಮೂರ್ತಿಪುರಮಿನ ಏನು ಜಿಲ್ಲಾ ಬ್ರಾಹ್ಮಣ ಸಮಾಜದ ವತಿಯಿಂದ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನಿಮ್ಮೆಲ್ಲರ ಪರವಾಗಿ ಆ ಅಭಿನಂದನೆಗಳನ್ನು ಸ್ವೀಕರಿಸ್ತಾ ಇದ್ದೀನಿ ಅಂತ ನಾನಂತೂ ಭಾವಿಸ್ತೇನೆ. ನಾನು ಚುನಾವಣೆ ಸಮಯದಲ್ಲಿ ಎಷ್ಟೋ ಸಂಘ ಸಂಸ್ಥೆಗಳಿಗೆ ಮತ್ತೆ ಅನೇಕ ಜಾಗಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆವಾಗಲೂ ಕೂಡ ಒಂದು ಅಭಿನಂದನೆಗಳನ್ನು ಹೇಳಿದ್ದು, ಅಭ್ಯರ್ಥಿಯಾಗಿ ಈಗ ಆಯ್ಕೆಯಾಗಿ ಸಂಸದರಾಗಿ ಕೂಡ ನೀವು ಒಂದು ಅಭಿನಂದನೆಗಳನ್ನು ಕೊಟ್ಟಿದ್ದೀರಾ. ಆದ್ರೂ ಸಹ ಅದೇ ರೀತಿಯ ಚುನಾವಣೆ ಟೈಮಲ್ಲೂ ಕೂಡ ಇವಾಗಲೂ ಕೂಡ ಅದು ನಾನೇನು ನನ್ನ ವೈಯಕ್ತಿಕವಾಗಿ ಅದನ್ನ ನಾನು ಸ್ವೀಕರಿಸ್ತಾ ಇಲ್ಲ, ನಿಮ್ಮ ಪರವಾಗಿಯೇ ನಾನು ಸ್ವೀಕರಿಸ್ತಾ ಇರೋದು ಒಬ್ಬ ಪ್ರತಿನಿಧಿಯಾಗಿ ಅಂತ ನಾನು ಭಾವಿಸ್ತೇನೆ.
ನಮ್ಮ ಮಾರ್ಚ್ 13ನೇ ತಾರೀಕು ಸೂಚನೆ ಬಂದಿತ್ತು, mysuru ಕೊಡಗು ಅಭ್ಯರ್ಥಿ ಯಾರು ಅಂತ. KARNATAKA ಎಷ್ಟು ಕ್ಷೇತ್ರದ ಸೂಚನೆಗಳು ಅವತ್ತು ಬಂತು ಸಾಯಂಕಾಲ. ಅದಕ್ಕೆ ಒಂದು ವಾರ ಹಿಂದೆ ಬಹಳಷ್ಟು ಸ್ಪೆಕ್ಯುಲೇಷನ್ ಅಂತೂ ನಡೀತಾನೆ ಇತ್ತು. ನಮ್ಮ ಮಾಧ್ಯಮದ ಮಿತ್ರರು ಬಹಳ ಮೈಸೂರಿನಲ್ಲಿ ಬಹಳಷ್ಟು ಒಂದು ರೀತಿ ಅನುಮಾನ ಇತ್ತು, ಯಾರಾಗ್ತಾರೆ ಏನಾಗ್ತಾರೆ ಅಂತ. ನಮ್ಗೆ ಇದೆಲ್ಲ ಗೊತ್ತಿದ್ರು ಸಹ ನಮ್ಗೆ ಮೌನವಾಗಿರ್ಬೇಕು ಅಂತ ನಮ್ಗೆ ಕೂಡ ಮಾಹಿತಿ ಆಯಿತು. ಸೊ ನಾನು ಮೌನವಾಗಿದ್ದೆ. ಜಾಸ್ತಿ ಎಲ್ಲ ಸ್ಪೆಕ್ಯುಲೇಷನ್ ಆಗುವಾಗ ನಾನು ಶೃಂಗೇರಿಗೆ ಹೊರಟೋದೆ. ಅದೇ ಒಂದು ಒಳ್ಳೆ ಇದರಿಂದ ಆಯಿತು. ಶೃಂಗೇರಿ ಬಂದಿದ ನಂತರ 13ನೇ ತಾರೀಕು ಇದೆಲ್ಲ ಆಚೆಗೆ ಬಂತು. ನಿಮ್ಗೆ ಗೊತ್ತು, ಅಭ್ಯರ್ಥಿಯಾಗಿ ಒಂದು ಸೂಚನೆ ಬಂತು. ನಂತರ 14ನೇ ತಾರೀಕು ಬೆಳಗ್ಗೆನೆ ನಮ್ಮ ಬೆಂಗಳೂರು ಏನು ಸ್ಟೇಟ್ ಬಿಜೆಪಿ ಆಫೀಸ್ಗೆ ಹೋಗಿ ಅಲ್ಲೇನೆ ನನ್ನ ರಾಜಕೀಯ ವೃತ್ತಿ ಜೀವನ ಪ್ರಾರಂಭ ಆಯಿತು. ಅದೇ ಕ್ಷಣಕ್ಕೇನೆ ನಾನು ಲೋಕಸಭಾ ಚುನಾವಣೆ ಅಖಾಡಕ್ಕೆ ಇಳಿದಿದೆ. ಅಂದ್ರೆ ಇಲ್ಲಿ thrown into the deep end ಏನ್ ಹೇಳ್ತಾರೆ, ಇಲ್ಲಿ ಡೀಪ್ ಎಂಡ್ ಅಂತ ಎಲ್ಲ ಡೀಪ್ ಓಷನ್ ತರ ಸಾಕಿರೋಂಥ ತರ ಇತ್ತು ಆ ಸಂದರ್ಭದಲ್ಲಿ. ಕಾರಣ ಅಂದ್ರೆ ರಾಜಕೀಯ ಅನುಭವ ಇರಲೇ ಇಲ್ಲ. ಒಂದ್ ರೀತಿ ಸಮಾಜ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದೆ ಮತ್ತು ಆ 9 ವರ್ಷದಲ್ಲಿ ಏನು ಅರಮನೆ ದೃಷ್ಟಿಯಿಂದ ಏನೇನು ಕೆಲಸಗಳಾಗಬೇಕು, ಚಟುವಟಿಕೆ ಇರ್ಬೋದು, ಧಾರ್ಮಿಕ ಒಂದು ಕಾರ್ಯಕ್ರಮಗಳಿರ್ಬೋದು, ಅದೆಲ್ಲ ಭಾಗಿಯಾಗ್ತಾ ಬಂದಿದೆ. ಆದ್ರೂ ಸಹ ರಾಜಕೀಯದಲ್ಲಿ ಅಧಿಕೃತವಾಗಿ ಕೆಲಸ ಮಾಡೋದು ಅದು ಬೇರೆ. ಸೊ ಅದರದ್ದು ಒಂದು ಅನುಭವ ಇರಲಿಲ್ಲ. ಇನ್ನೊಂದಷ್ಟು ಸವಾಲುಗಳಿತ್ತು. ಇವ್ರೇನು ಅರಮನೆಯಲ್ಲಿರೋ ವ್ಯಕ್ತಿ, ಅಪಪ್ರಚಾರ ಶುರುವಾಗಿತ್ತು. ಅರಮನೆಯಲ್ಲಿರೋ ವ್ಯಕ್ತಿ ರಾಜವಂಶಸ್ಥರು, ಅವ್ರೇನ್ ಬಂದು ಇದೆಲ್ಲ ಕೆಲಸ ಮಾಡ್ತಾರ, ಅವ್ರು ಹೇಗೆ ಹೋಗಿ ಭೇಟಿ ಆಗೋದು, ಅವ್ರು ಬಂದು ನಮ್ಮನ್ನ ಭೇಟಿ ಮಾಡ್ತಾರ, ಮತ್ತೆ ಅವರು ಇನ್ನೊಂದು ಇದು ಅರಮನೆ ಇದು ಒಂದು ಹವಾನಿಯಂತ್ರಣ ಕೊಠಡಿ, ಅದು ಆಚೆ ಇದು ಬೇಸಿಗೆ ಕಾಲ ಬೇರೆ ಬರ ಪರಿಸ್ಥಿತಿ ಇತ್ತು, ಅಷ್ಟು ಸೆಕೆ ಬಿಸಿಲು. ಈಗ ನಾವು ಒಂದು ಒಳ್ಳೆ ತಂಪು ವಾತಾವರಣದಲ್ಲಿ, ಆಷಾಢ ಮಾಸದಲ್ಲಿ ನಮ್ಮ ತಂಪು ವಾತಾವರಣದಲ್ಲಿ ಒಂದ್ಸತಿ ಅಭ್ಯರ್ಥಿಯಾಗಿ ತಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಗೆ ನಾವೆಲ್ಲರೂ ಅನುಭವಿಸ್ತೀವಿ ಎಷ್ಟು ಸೆಕೆ ಆಗಿತ್ತು ಇಲ್ಲೇ ನಮ್ಮ ಹಾಲಲ್ಲಿ ಕೆಳಗಡೆ. ಸೊ ಆ ಒಂದು ವಾತಾವರಣದಲ್ಲಿ ಅದರ ಜೊತೆಗೆ ರಾಜ್ಯ ಮಟ್ಟದಲ್ಲಿ ನಮ್ಗೆ ಹೊಸದಾಗಿ ನಾವು ಒಂದು ಮೈತ್ರಿ ಆಗುತ್ತೆ JDS ಜೊತೆಗೆ. ಸೊ ಅದರದ್ದು ಒಂದು ಸವಾಲಿತ್ತು. ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸವಾಲಿದ್ದು, ಇದು ಮೂರನೇ ಬಾರಿಗೆ ಒಬ್ಬ ವ್ಯಕ್ತಿ ಪ್ರಧಾನಿ ಆಗಿರೋದು ನೆಹರು ಆಗಿರೋ ಸಮಯದ ಆಗಿದ ನಂತರ ಆಗೇ ಇರಲಿಲ್ಲ. ಎಲ್ಲ ಸವಾಲನ್ನು ಎದುರಿಸಿ ನಾವು ಇಲ್ಲಿ mysuru ಕೊಡಗು ಕ್ಷೇತ್ರದಲ್ಲಿ ವಿಜೇತರಾಗಿರೋ ಕಾರಣ ಅಂದ್ರೆ ನಮ್ಮ mysuru ಕೊಡಗು ಕ್ಷೇತ್ರದ ಸಮಸ್ತ ಮತದಾರರು.
ಪದಾಧಿಕಾರಿಗಳು ಮತ್ತು ಸದಸ್ಯರು ಎಲ್ಲರೂ ಬಂದಿದ್ದೀರಾ.
ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಹಿಂದೆ ಇದೇ ರಾಮ ಮಂದಿರದಲ್ಲಿ ಯದುವೀರವರು ಅಭ್ಯರ್ಥಿಯಾದಾಗ ಒಂದು ದಿವಸ ಕರೆದು ಅವರನ್ನ ಹಾರೈಸಿ ಹರಸಿ ಹಾರೈಸಿ ನಮ್ಮ ಎಲ್ಲರ ಅಖಂಡವಾದ ಮತ್ತು ಅಚಲವಾದ ಬೆಂಬಲ ನಿಮಗಿದೆ. ಶ್ರೀರಾಮನ ದಯೆಯಿಂದ ಮತ್ತು ಚಾಮುಂಡೇಶ್ವರ ದಯೆಯಿಂದ ನೀವು ಖಂಡಿತ ಗೆದ್ದು ಬರ್ತೀರಾ, ನಮ್ಮ ಬೆಂಬಲ ನಿಮಗೆ ಸದಾ ಇದೆ ಅಂತ ಹೇಳ್ಬಿಟ್ಟು ಒಂದು ಆಶ್ವಾಸನೆ ಕೊಟ್ಟಿದ್ವಿ. ಅದೇ ತರ ನೀವೆಲ್ಲ ನಡ್ಕೊಂಡಿದ್ದೀರಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.